ಏನು?
ಮಾತಾಡಿದ್ರೆ ನಿಮ್ಗೂ ಮಾತು ಬರುತ್ತೆ, ನಂಗೂ ಮಾತು ಬರುತ್ತೆ.
ಮತ್ತೆ ಹೇಳಿ.
ನಮಸ್ಕಾರ.
ಹಾಂ ಹಾಂ,
ಚೆನ್ನಾಗಿದ್ದಾಗ ಮಾತ್ರ ಎಲ್ಲರೂ ಇರ್ತಾರೆ, ಚೆನ್ನಾಗಿಲ್ದೆ ಇದ್ದಾಗ ಇರ್ಲಿ ಬಿಡಿ ಅಣ್ಣ. ಎಲ್ರು ಏನ್ ಹೇಳಿ, ನಿಮ್ಮ ಅಪ್ಪನ ಹಣೆಗೂ ಜಗಳ ಮಾಡಲ್ಲ.
ಏನು ಇವಾಗ? ಏನು ಇವಾಗ ಹೇಳಿ?
ನಮಸ್ತೆ. ಯಾಕೆ, ಏನಾಯ್ತು,
ಏನಾಯ್ತು? ಏನಾಗಿಲ್ಲ, ಏನಾಗಿದೆ?
ಏನ್ ಪ್ರಾಬ್ಲಮ್ಮು? ಹಾಯ್, ಹಲೋ, ನಮಸ್ತೆ, welcome back to my Vidya Vidhu YouTube channel. ನೀವೆಲ್ಲರೂ ನನ್ನ ರೆಗ್ಯುಲರ್ ಶಾರ್ಟ್ ವಿಡಿಯೋಸಲ್ಲಿ ಒಬ್ರು ಅಣ್ಣ ಮುನ್ನ ಅಂತ ಒಬ್ರು ಅಣ್ಣ ನೋಡಿದ್ದೀರಾ. ಏನಾಯಿತು ಅಂತ ಅಂದರೆ, ಲೈಕ್ ಒಂದು 3-4 ಡೇಸ್ ಬ್ಯಾಕ್ ನನ್ನ ಬರ್ಡೇ ನಡೀತು. ಆ ಬರ್ಡೇಗೆ ನಾನು ಅವ್ರನ್ನ ಫೋನ್ ಮಾಡಿ ಇನ್ವೈಟ್ ಮಾಡೋದು ಮರ್ತುಬಿಟ್ಟೆ, ಲೊಕೇಶನ್ ಕೂಡ ಕಳ್ಸೋಕ್ಕಾಗಲಿಲ್ಲ. ಸೊ ಅದಕ್ಕೆ ರೆಗ್ಯುಲರ್ ನಾನು ಫೋನ್ ಮಾಡಿ ನನ್ನ ಬರ್ಡೇಗೆ ಬನ್ನಿ ಅಂತ ಕರಿಬೇಕಿತ್ತು. ನಾನು ತಪ್ಪಿದೆ, ಆಯಿತು, ಒಪ್ಕೋತೀನಿ, ನಾನು ಅದನ್ನು ಅಪೊಲೈಸ್ ಮಾಡ್ತೀನಿ ಕೂಡ. ಆದರೆ ಇವಾಗ ನಾನೇನೋ ಕರೆದಿಲ್ಲ, ಅವರಾದರೂ ಫೋನ್ ಮಾಡಿ ವಿಶ್ ಮಾಡಬೇಕಿತ್ತ ಇಲ್ಲ ಹೇಳಿ? ಎಲ್ಲ ತಪ್ಪು ನಂದೇ ಇರತ್ತಾ? ಹೋಗ್ಲಿ ಬಿಡಿ, ಆಯಿತು. ಇವತ್ತಿನ ಕಂಟೆಂಟಲ್ಲಿ ನಾನು ಮುನ್ನ ಎಲ್ಲಿದ್ದಾನೆ ಅಂತ ಹುಡುಕಿ, ಸೊ ಅವನಿರೋ ಹತ್ರ ಹೋಗಿ ಸ್ವಲ್ಪ ಸಾರಿ ಕೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಮಾತಾಡಿ ಏನಂತನೋ ಕೇಳಿಸ್ಕೊಂಡು, ನನ್ನ ಪ್ಲ್ಯಾನ್ ಏನಿದೆ ಗೊತ್ತಾ, ಅವ್ರನ್ನ ಕರ್ಕೊಂಡು ಹೋಗಿ ಅವ್ರು ಎಲ್ಲಿರ್ತಾರೋ ಅಲ್ಲಿ ಸಿಗ್ತಾರೋ ಕರ್ಕೊಂಡು ಹೋಗಿ ಅಲ್ಲಿ ಬೇರೆ ಪ್ಲೇಸ್ ಹತ್ರ ಹೋಗಿ ಕೇಕ್ ಕಟ್ ಮಾಡಿಸ್ಕೊಂಡು ಅಲ್ಲಿ ಅವ್ರ ಕೈಯಿಂದ ಕೇಕ್ ತಿನ್ಸ್ಕೋಬೇಕು ಅನ್ನೋದು ನನ್ನ ಪ್ಲ್ಯಾನು. ನೋಡೋಣ ಅವ್ರು ಎಲ್ಲಿದ್ದಾರೆ, ಹೆಂಗೆ ಸಿಗ್ತಾರೆ ಅಂತ. ಅಲ್ಲೂ ಇಲ್ಲ, ರೋಡ್ ಖಾಲಿ ಉಂಟು. ಹಾ, ಮಚ್ಚ ಫಿಕ್ಸು, ಯಾವಾಗ್ಲೂ ನಮ್ಮನೆ ರೋಡಲ್ಲಿ ಅಣ್ಣ ಫಿಕ್ಸ್ ಆಗಿರ್ತಾನೆ. ಅಣ್ಣ, ಅಣ್ಣ, ಯಾಕಣ್ಣ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಯಾಕೆ ಫೋನ್ ಮಾಡಿದ್ರೆ ಫೋನ್ ತೆಗಿತಿಲ್ವಲ್ಲ, ಯಾಕಣ್ಣ, ಏನಾಯ್ತು?
ಮತ್ತೆ ಬರ್ಡೇ ಮಾಡಿ ನಮ್ಗೊಂದು ಫೋನೇ ಮಾಡಿಲ್ಲ. ಮತ್ತೆ ನೀವು ನೀವು ದೊಡ್ಡವ್ರಿಗೆಲ್ಲ ಕರಿತೀರಾ, ನಮ್ಮಂಥವ್ರಿಗೆಲ್ಲ ಎಲ್ಲಿ ಕರಿತೀರಾ?
ಅಯ್ಯೋ
ಆಟೋ ಡ್ರೈವರ್ಸ್ಗಳಿಗೆಲ್ಲ.
ಅಣ್ಣ, ಅಣ್ಣ, ಆಟೋ ಡ್ರೈವರು ದೊಡ್ಡವ್ರಂತ ಎಲ್ಲ ಏನೋ ಹೇಳ್ಬೇಡ.
ಹ್ಞೂ, ಮತ್ತೆ
ನನ್ನ ಇಂಟೆನ್ಷನ್ ಇನ್ನೊಂದು ಕರಿಬಾರ್ದು ಅಂತ ನಿಜವಾಗ್ಲೂ ಇರ್ಲಿಲ್ಲ ಅಣ್ಣ. ಇವಾಗ ಏನಾಯ್ತು ಗೊತ್ತಾ, ಸುಳ್ಳು ಯಾಕೆ ಹೇಳ್ಬೇಕು, ಟೆನ್ಷನ್ ಅಲ್ಲಿ ಪ್ರಾಮಿಸ್ ಮರ್ತು ಬಿಟ್ಟೆ ಅಣ್ಣ. ಪ್ರಾಮಿಸ್, ನಂಗೆ ಆ ಥರ ಇಂಟೆನ್ಷನ್ನೇ ಇರ್ಲಿಲ್ಲ.
ವಿಡಿಯೋ ಮಾತ್ರ ಮಾಡೋಕ್ಕೆ ಮುನ್ನ ಗ್ಯಾಪ್ನ ಬರ್ತಾನೆ.
ಇವಾಗ ಏನಣ್ಣ, ಸರಿ ಹೋಗ್ಬೇಕಾ ಇಲ್ವಾ? ನಾನ್ ಅಲ್ಲ, ಹೋಗ್ಲಿ ಆಯ್ತು, ನೀನ್ ನನ್
ಬಿಡಿ, ಆಯಿತು, ಹೋಗಿದ್ದಾಯ್ತು, ಬರ್ಡೇ ಎಲ್ಲ ಆಯಿತು, ಖುಷಿಯಾಗಿ ನಾ ಮಾಡಿದ್ದೀರಾ, ಬನ್ನಿ ಹೋಗೋಣ ಬನ್ನಿ
ಬೇಡ ಬಿಡಿ. ಅಲ್ಲ, ನೀವು ಒಂದ್ ಫೋನ್ ಮಾಡಿ ಹ್ಯಾಪಿ ಬರ್ತ್ಡೇ ಕಣಮ್ಮ ಅಂತ ವಿಶ್ ಆದ್ರೂ ಮಾಡಿದ್ರಾ?
ಬನ್ನಿ. ಏನು ನೀವು ಹೇಳಿಲ್ಲ ಅಂತ ನಾನು ಇದು ಮಾಡಿದೆ, ಬನ್ನಿ ಹತ್ತಿ ಹೋಗೋಣ.
ಅಲ್ಲ ಅಣ್ಣ, ಆಯ್ತು ಬಿಡಿ. ಇವಾಗ ನೀವು ಒಂದ್ ಫೋನ್ ಮಾಡಿ ವಿಶ್ ಮಾಡ್ಬೇಕಿತ್ತು ತಾನೆ?
ನೋಡಿ ವಾಟ್ಸಪ್ಪಲ್ಲಿ ನೋಡಿ ಒಂದ್ಸತಿ ನೀವು ಮಾಡಿಲ್ವಾ ನಾನು ಅಂತ.
ವಾಟ್ಸಪ್ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಕಾಲಲ್ಲಿ ಮಾಡ್ಬೇಕಿತ್ತು ಅಂತ.
ನಾನೇನು ಬ್ಯುಸಿ ಇದ್ದೀರಾ ಅನ್ಕೊಂಡು ಮಾಡಿಲ್ಲ, ಆಯಿತು ಬನ್ನಿ ಬಿಡಿ, ಅದಾಯ್ತು.
ಹೌದು, ಅಲ್ಲ ಎಲ್ಲದು ನೀನ್ ಹೇಳೋದನ್ನೇ ಸರಿ ಅಂತ ಹೇಳ್ತೀಯ, ನಾನ್ ಹೇಳೋದನ್ನ ನೀನ್ ಒಪ್ಕೊಳಕ್ಕೆ ರೆಡಿ ಇಲ್ಲ.
ಇದೇನಕ್ಕೆ ಆಯ್ತು ಬಿಡಿ, ಇವಾಗ ಏನಕ್ಕೆ ಜಗಳ ಮಾಡ್ತೀರಾ? ಆಯ್ತು, ಖುಷಿಯಿಂದ ಆಯ್ತು, ಎಲ್ಲ ಆಯ್ತು. ಇವಾಗ ನನ್ನ ಹತ್ರ ಬಂದು ಜಗಳ ಏನಕ್ಕೆ ಮಾಡ್ತಾ ಇದ್ದೀರಾ?
ಸರಿ ಆಯ್ತು, ಬರ್ಡೇ ಎಲ್ಲ ಮುಗೀತು. ನಾನು ಫೋನ್ ಮಾಡಿದೆ ತಾನೇ ನಿಮಗೆ, ಫೋನ್ ಮಾಡ್ಬಿಟ್ಟು ಅಣ್ಣ ಎಲ್ಲಿದ್ದೀರಾ, ಬನ್ನಿ ಅಣ್ಣ, ಸಿಗ್ಬೇಕು, ಬನ್ನಿ ಅಣ್ಣ, ಒಂದು ವಿಡಿಯೋ ಮಾಡೋಣ ಅಂದಿದ್ದಕ್ಕೆ, ಇಲ್ಲ ನನಗೆ ಬೇರೆ ಕಸ್ಟಮರ್ ಇದ್ದಾರೆ. ಯಾಕೆ ಹಂಗೆ ಹೇಳ್ತೀರಾ? ನಾನು ಅಷ್ಟೊಂದು ನಿಮಗೆ ಬೇಜಾರು ಮಾಡಿದ್ನ ಅಣ್ಣ?
ಆಯ್ತು ಬಿಡಿ, ಬನ್ನಿ ಹೋಗೋಣ. ಆಯ್ತು, ಖುಷಿಯಿಂದ ಮಾಡಿದ್ದೀರಾ ಬರ್ಡೇ, ಏನೋ ಆಯ್ತು. ನೀವು ಕರಿಬೇಕಿತ್ತು ತಾನೇ ನನಗೆ, ಮತ್ತೇನಕ್ಕೆ ಕರೆದಿಲ್ಲ ನೀವು? ಬಡವ್ರು ಹೆಂಗಿರ್ತೀವಿ ಹಂಗೆ ಇದೀವಿ.
ಅಣ್ಣ,
ಯಾರು ನಮ್ದು ರೋಡ್ ಇದೇನೆ, ನಾವು ಇಲ್ಲಿರೋದು ಮನೆ ರೋಡು.
ಬಡವರು ದೊಡ್ಡೋರು ಅಂತ ಎಲ್ಲ ಮಾತಾಡ ಆಯ್ತಾ?
ಮತ್ತೆ ಮತ್ತೆ ನನಗೇನಕ್ಕೆ ಫೋನ್ ಮಾಡಿಲ್ಲ?
ಇಲ್ಲಿ ಯಾರ್ಗೆ ಯಾರು ಬಡವರಲ್ಲ, ಯಾರ್ಗೆ ಯಾರು ದೊಡ್ಡೋರಲ್ಲ.
ಜಗಳ ಮಾಡಕ್ ಬಂದಿದ್ದೀರಾ ಮತ್ತೆ ನೀವು ಇವಾಗ?
ಇಲ್ಲ ಅಣ್ಣ,
ವಿಡಿಯೋ ಮಾಡಕ್ ಮಾತ್ರ ಮರಿಯಲ್ಲ ತಾನೆ? ವಿಡಿಯೋ ನನಗೆ ಕರೀಲೇಬೇಕು ತಾನೆ?
ಪ್ಲೀಸ್ ಅಣ್ಣ, ಪ್ಲೀಸ್, ಸುಮ್ಮನೆ ಏನೇನೋ ಮಾತಾಡಬೇಡಿ. ಸುಮ್ಮನೆ ನಂಗೂ ನಿಜ ತುಂಬಾ ಬೇಜಾರಾಗತ್ತೆ ನೀವು ಹಂಗೆಲ್ಲ ಹೇಳಿದ್ರೆ.
ಆಯ್ತು ಬಿಡಿ, ಅದು ಅಷ್ಟು ಆಯ್ತು. 4 ದಿವಸ ಆಯ್ತು ಬರ್ಡೇ, ಇವಾಗ ಏನಕ್ಕೆ ಇಲ್ಲಿ ಬಂದು ಜಗಳ ಆಡ್ತಿದ್ದೀರಾ ನೀವು?
ಅಲ್ಲ ಆಯ್ತು ಆಯ್ತು ಆಯ್ತು, 4 ದಿವಸ ಆಯ್ತು. ಓಕೆ, ಫೋನ್ ಆದ್ರೂ ಮಾಡ್ಬೇಕು ತಾನೆ.
ಹ್ಮ್
ನಾನು ನಿಮಗೆ ಫೋನ್ ಮಾಡಿದ್ರೆ ಇಲ್ಲ ನನಗೆ ಬೇರೆ ಕಸ್ಟಮರ್ಸ್ ಇದ್ದಾರೆ ಕಣಮ್ಮ. ಯಾಕಣ್ಣ, ಏನ್ ಮಾಡಿದೀನಿ ಅಂತದ್ದು? ಒಂದ್ ಬರ್ಡೇ ಕರೀದೇ ಇದ್ದಿದ್ರೆ ಮ್ಯಾಟ್ರ್ ಆಗೋಯ್ತಾ?
ಆಯ್ತು, ಬನ್ನಿ ಹೋಗೋಣ, ಬನ್ನಿ. ಆಯ್ತು, ಆಗೋಯ್ತು ಬಿಡಿ.
ಬಿಡಿ ಅಣ್ಣ, ಹೋಗ್ಲಿ ಹೋಗ್ಲಿ ಬಿಡಿ ಅಣ್ಣ. ಎಲ್ಲ ಇಷ್ಟೇ, ಎಲ್ಲ ಇಷ್ಟೇ.
ಮತ್ ನೀವು ಇಷ್ಟೇ ಅಲ್ಲ.
ಚೆನ್ನಾಗಿದ್ದಾಗ ಮಾತ್ರ ಚೆನ್ನಾಗಿ, ಎಲ್ಲ ಇಷ್ಟೇ ಬಿಡಿ. ಮುನ್ನ ಫೈನಲ್ ಟು ಫೈನಲ್. ಇವಾಗ ಏನ್ ಹೇಳಿ ಅಣ್ಣ,
ಏನು ಏನ್ ಇವಾಗ?
ಏನ್ ಹೇಳಿ
ಏನ್ ಇವಾಗ ಹೇಳಿ? ಇವಾಗ ತಿರ್ಗಾ ಹೋಗಿದ್ದು ಆಗಿ ತಿರ್ಗಾ ಜಗಳ ಮಾಡಕ್ ಬಂದಿದ್ದೀರಾ ಇಲ್ಲಿ ನೀವು?
ಅಣ್ಣ? ಏನ್ ಗೊತ್ತಾ, ಮಾತಾಡಿದ್ರೆ ನಿಮ್ಗೂ ಮಾತು ಬರುತ್ತೆ, ನಂಗೂ ಮಾತು ಬರುತ್ತೆ.
ಹೇಳಿ ಏನು? ಮತ್ ನನ್ಗೂ ನೀವು ಒಂದ್ ಮಾತಾಡೋದು, ನಾನು ಒಂದ್ ಮಾತಾಡೋದು ದೊಡ್ಡದಾಗುತ್ತೆ.
ಬೇಡ,
ಸುಮ್ಮನೆ ಏನಕ್ಕೆ? ಆಯ್ತು, ಖುಷಿಯಿಂದ ಮಾಡಿದ್ದೀರಾ ತಾನೆ, ಹೋಗ್ಲಿ.
ಚೆನ್ನಾಗಿರಲ್ಲ ಮುನ್ನ ಅಣ್ಣ. ಎಲ್ರು ನಗ್ನಗ್ತಾ ಇರ್ಬೇಕು. ನನ್ನ ಇಂಟೆನ್ಷನ್ ಏನ್ ಗೊತ್ತಾ, ಯಾರಾದ್ರೂ ಒಬ್ರು ಪರಿಚಯ ಆದ್ರೆ ಅವ್ರೊಬ್ರು ಚೆನ್ನಾಗಿದ್ದಾರೆ ಅಂದ್ರೆ ಚೆನ್ನಾಗಿ ಖುಷಿ ಖುಷಿಯಾಗಿ ಕೊನೆವರೆಗೂ ಇರ್ಬೇಕು. ನಾನು ನಿಮ್ಮನ್ನ ಅಣ್ಣ ಅಂತ ಕರಿತೀನಿ ಅಂದ್ರೆ ನಾನು ನಿಮ್ಮನ್ನ ಅಲ್ಲೇ ಇಟ್ಟಿರ್ತೀನಿ.
ಮತ್ ನೀವು ಅಲ್ಲಿ
ನೀವು ನಾನು ಒಂದು ಬರ್ಡೇ ಕರ್ದಿಲ್ಲ ಅಂತ ಹಿಂಗೆಲ್ಲ ಬಿಹೇವ್ ಮಾಡೋದು ನಿಜ ನಂಗೆ ಇಷ್ಟ ಆಗ್ತಿಲ್ಲ.
ಆಯ್ತು
ನಂಗೆ ನಿಜ ಒಂದು ಚೂರು ಇಷ್ಟ ಆಗ್ತಾ ಇಲ್ಲ.
ಆಯ್ತು ಆಯ್ತು.
ಏನಾದ್ರೂ ಹೇಳಿದ್ರೆ ಆಯ್ತು ಅಂತೀರಾ. ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ.
ಇವಾಗ ಏನ್ ಮಾಡೋದಂತ?
ಹಾ, ಎಲ್ಲೂ ಹೋಗಿಲ್ಲ, ಇಲ್ಲೇ ನಮ್ಮ ಮನೆ ಮುಂದ್ಗಡೆ ರೋಡ್ ಹತ್ರನೇ ಇದ್ದಾರೆ ಅಣ್ಣ.
ಹಾ, ನಮಸ್ಕಾರ.
ಹಾಯ್,
ಹಾಯ್, ಏನು ಹೇಳಿ?
ನಮಸ್ಕಾರ, ಹೆಂಗಿದ್ದೀರಾ
ದೊಡ್ಡವರು ನೀವೆಲ್ಲ ಹೆಂಗಿದ್ದೀರಾ ನೋಡಿ, ಬಡವ್ರು ಹೆಂಗಿರ್ತೀವಿ ಹಂಗೆ ಇದೀವಿ.
ಅಣ್ಣ?
ಯಾರು ನಮ್ದು ರೋಡ್ ಇದೇನೆ, ನಾವು ಇಲ್ಲಿರೋದು ಮನೆ ರೋಡು.
ಬಡವರು ದೊಡ್ಡೋರು ಅಂತ ಎಲ್ಲ ಮಾತಾಡ ಆಯ್ತಾ?
ಮತ್ತೆ ಮತ್ತೆ ನನಗೇನಕ್ಕೆ ಫೋನ್ ಮಾಡಿಲ್ಲ?
ಇಲ್ಲಿ ಯಾರ್ಗೆ ಯಾರು ಬಡವರಲ್ಲ, ಯಾರ್ಗೆ ಯಾರು ದೊಡ್ಡೋರಲ್ಲ.
ಜಗಳ ಮಾಡಕ್ ಬಂದಿದ್ದೀರಾ ಮತ್ತೆ ನೀವು ಇವಾಗ?
ಇಲ್ಲ ಅಣ್ಣ. ಅಲ್ಲ ಹೋಗ್ಲಿ ಇವಾಗ ಓಕೆ, ನಾನು ನಿನ್ ಬರ್ಡೇ ಕರ್ದಿಲ್ಲ, ನಿನಗ್ ಬೇಜಾರಾಯ್ತು ಆಯ್ತಾ, ಬಿಟ್ಬಿಡಿ.
ಕರೆದಿಲ್ಲ. ಬೇಜಾರಾಯ್ತು.
ಇನ್ನೊಂದ್ ದಿವಸ ಫೋನ್ ಮಾಡಿ ಯಾಕೆ ಕರ್ದಿಲ್ಲ ಅಂತ ಕ್ವಶನ್ ಮಾಡ್ಬೇಕಲ್ವಾ?
ತಿರ್ಗಾ ಕರಿಯೋದು ಇನ್ನೊಂದು ವರ್ಷ ಬೇಕು. ಇನ್ನು ಬಿಟ್ಬಿಡಿ ಅಂದ್ರೆ ಇದಕ್ಕೆ ವಿಡಿಯೋ ಮಾತ್ರ ಮಾಡಕ್ ಕರಿತೀರಾ ಮತ್ತೆ ಎಲ್ಲಿದ್ಯಾ ಬಾ ಅಂತ?
ಇವಾಗ ಏನ್ ಹೇಳಿ, ಇವಾಗ ಏನ್ ಹೇಳಿ ನಿಮ್ ಪ್ರಾಬ್ಲಮ್?
ಇವಾಗ ಏನ್ ನೀವೇ ಅಲ್ಲ ಬಂದಿರಾ, ಜಗಳ ಮಾಡಕ್ ಬಂದಿದ್ದೀರಾ. 4 ದಿವಸ 5 ದಿವಸ ಆಯ್ತು ಬರ್ಡೇ ಆಗಿ, ಇವಾಗ ಹುಡ್ಕೊ ಬಂದಿದ್ದೀರಾ? ಹಾ.
ಸರಿ ಆಯ್ತಪ್ಪ, ಇವಾಗ ನನ್ ತಪ್ಪಾಯ್ತು ಆಯ್ತಾ, ತಪ್ಪಾಯ್ತು.
ಹ್ಮ್
ಇವಾಗ ನಂಗೆ ಆರ್ಗ್ಯುಮೆಂಟ್ ಮಾಡಕ್ ಇಷ್ಟ ಇಲ್ಲ.
ಹ್ಮ್
ನಂಗೆ ಯಾರನ್ನೂ ಲೈಫಲ್ಲಿ ಯಾರನ್ನೂ ಕಳ್ಕೊಳಕ್ ಇಷ್ಟ ಇಲ್ಲ. ನಾನು
ಮತ್ತೆ ಜಗಳ ಮಾಡಕ್ ಬಂದಿದ್ದೀರಾ ಇಲ್ಲಿ?
ಜಗಳ ಮಾಡಕ್ ಬಂದಿಲ್ಲ ಅಣ್ಣ.
ಮತ್ತೆ ಸುಮ್ಮನೆ ಎಲ್ಲರೂ ನೋಡ್ತಾ ಇರ್ತಾರೆ.
ಸುಮ್ಮನೆ ಬೇಡ, ನನಗೆ ನೋಡು ರೈಸ್ ಮಾಡ್ಬೇಡ,
ಸುಮ್ಮನೆ ನಾನು ಇಲ್ಲೇ ಇರ್ತೀನಿ, ಸುಮ್ಮನೆ ಏನ್ ಜಗಳ ಆಗಿದೆ ಅಂತ ಕೇಳ್ತಾರೆ. ಏನಕ್ಕೆ ಜಗಳ ಮಾಡ್ತಿದ್ದೀರಾ?
ನನಗೆ ಸುಮ್ಮನೆ ರೈಸ್ ಮಾಡಿಸ್ಬೇಡ ಆಯ್ತಾ?
ಹ್ಮ್
ಇವಾಗ ನನ್ನಿಂದ ತಪ್ಪಾಗಿದೆ, sorry, I am extremely sorry ಆಯ್ತಾ?
ಹ್ಮ್
ಇವಾಗ ಏನ್ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ ಗೊತ್ತಾ?
ಹ್ಮ್ ಏನ್
ಅದನ್ನ ಹೇಳಕ್ಕಾಗಲ್ಲ ಆಯ್ತು. ಓಕೆ, ಇವಾಗ ಆಟೋ ಎತ್ಕೊಂಡ್ ಬರ್ತೀರಾ? ನಾನು ಒಂದು ಜಾಗಕ್ಕೆ ಹೇಳ್ತೀನಿ, ಅಲ್ಲಿ ಕರ್ಕೊಂಡು ಹೋಗ್ತೀರಾ?
ಎಲ್ಲಿಗೆ?
ಅಣ್ಣ, ಮುಂಚೆ ಎಲ್ಲ ಆಗಿದ್ರೆ ಅಣ್ಣ ಇಲ್ಲಿ ನಡೀರಿ ಅಣ್ಣ ಹೋಗೋಣ, ಇಲ್ಲಿ ಲೊಕೇಶನ್ಗೆ ಹೋಗೋಣ, ಸರಿ ಮೇಡಮ್ ಆಯ್ತು ಅಂತ ಬಂದ್ಬಿಡು.
ಅದು ಯಾರೋ ಬೇರೆಯವ್ರು ಮೇಡಮ್ ಹೇಳ್ಬಿಟ್ಟು ಹೋಗೋರು, ಅದಕ್ಕೆ ಕಾಯ್ಕೊಂಡು ಕೂತಿರೋದು ನಾನು.
ಓ, ಹಂಗಾದ್ರೆ ಅವ್ರು ಇಂಪಾರ್ಟೆಂಟ್ ಆಗೋಯ್ತಾ?
ಅದು ಇವಾಗ ಹೇಳ್ಬಿಟ್ಟು ಹೋಗೋರು, ಒಂದು 10 ನಿಮಿಷ ಜಯನಗರ ಹೋಗ್ಬಿಟ್ಟು ಬರೋಣ ಅಂತ.
ಇಲ್ಲ ಅಣ್ಣ ಆಗಲ್ಲ, ನಾನು ಇವಾಗ ಬರ್ತೀನಿ ಆಟೋದಲ್ಲಿ, ನನಗೆ ಗೊತ್ತಿಲ್ಲ, ನಾನು ಹೇಳೋ ಲೊಕೇಶನ್ಗೆ ಕರ್ಕೊಂಡು ಹೋಗಿ ಅಷ್ಟೇ. ಪ್ಲೀಸ್ ಅಣ್ಣ.
ಜಗಳ ಮಾಡಕ್ಕೆ
ಜಗಳ ನಿಮ್ಮ ಅಪ್ಪನ ಹಣೆಗೂ ಜಗಳ ಮಾಡಲ್ಲ,
ಆಯ್ತು ತಪ್ಪ.
ನಿಮ್ಮ ಅಪ್ಪನ ಮೇಲೆ ಹಣೆಗೂ ಜಗಳ ಮಾಡಲ್ಲ ಅಣ್ಣ, ಓಕೆನಾ? ನಾನು ಹೇಳೋ ಜಾಗ ಕರ್ಕೊಂಡು ಹೋಗಿ.
ಹ್ಞೂ, ಓಕೆ. ಹ್ಞೂ.
ಏನಣ್ಣ ನೀವು, ಅಯ್ಯೋ ನಾವೆಲ್ಲ ಒಳ್ಳೆ ಅಣ್ಣ ತಂಗಿ ತರ ಇದ್ದು ನೀವು ಹಿಂಗ್ ಮಾಡಿದ್ರೆ ಹೆಂಗ ಅನ್ಸುತ್ತೆ ಹೇಳಿ?
ಮತ್ತೆ ಅಣ್ಣ ಅಂತ ಹೇಳ್ತೀರಾ, ಮತ್ತೆ ಅಣ್ಣನ್ಗೆ ಕರ್ದಿಲ್ಲ ನೀವು.
ಅಯ್ಯೋ ಆಯ್ತಪ್ಪ ದೇವ್ರು, ನನ್ಗನ್ ಕರೀಲಿಲ್ಲ. ಮುನ್ನಣ್ಣ ಹೋಗಿ ಯಾಕೆ? ಅಯ್ಯೋ ಅಪ್ಪ, ನಾನು ನಿಂಗೊಂದ್ 50 ರೂಪಾಯಿ ಕೊಡ್ತೀನಿ, ಹೋಗಪ್ಪ.
ಬರೀ ಹೋಗು ಹೋಗು ಹೋಗು, ಬರೀ ಕಾಸು ನೀವೇನಾ ನೋಡಿರೋದು?
ಕಾಸು ಅಂತ ನಾನು ಹೇಳ್ತಾ ಇಲ್ಲ, ಮತ್ತೆ ಇಲ್ಲೇನಾ ಇಲ್ಲೇನಾ ಅಂದ್ರೆ ನಾನ್ ಹೇಳಿರೋ ಲೊಕೇಶನ್ಗೆ ಹೋಗ್ಬೇಕು ತಾನೆ.
ಮತ್ತೆ ಮೆಲ್ಲಗೆ ಹೋಗು ಮೆಲ್ಲಗೆ ಹೋಗು ಅಂತೀರಾ ಮತ್ತೆ ನೀವು.
ಸಾರಿ ಆಯ್ತು ಬಿಡು, ನಾನು ಲೊಕೇಶನ್ ಕನ್ಫ್ಯೂಸ್ ಮಾಡ್ಕೊಂಡೆ. ಇಲ್ಲೇ ಇಲ್ಲೇ ಇದೆ ಅನ್ನೋ ಲೊಕೇಶನ್ ಅಂದ್ರೆ. ಅಯ್ಯೋ ದೇವ್ರೆ,
ಲೊಕೇಶನ್ ಹೇಳಕ್ ಬರಲ್ಲ ಏನಿಲ್ಲ, ಸುಮ್ಮನೆ.
ಇಲ್ಲೇ ನಿಲ್ಸು ಆಯ್ತು. ಅದಕ್ಕೆ ನಾನು ಬ್ಯಾಂಗ್ಳೂರಲ್ಲಿ ಇರೋದು 1.5 ವರ್ಷ ಆಯ್ತು ಗೊತ್ತಾ?
ಒಳ್ಳೇದು.
ಇಲ್ಲೇ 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 ನಿಲ್ಸಿ, ಇಲ್ಲೇ ನಿಲ್ಸಿ.
ಇಲ್ಲೇನಾ?
ಇಲ್ಲೇ ಸ್ಟಾಪ್ ಸ್ಟಾಪ್. ಹೋಗು ಅಂದ್ರೆ ಹೋಗಲ್ಲ, ನಿಲ್ಸು ಅಂದ್ರೆ ನಿಲ್ಸಲ್ಲ. ಅಯ್ಯೋ ದೇವ್ರೇ, ನೀನ್ ಅದ್ ಹೆಂಗಪ್ಪ ನಮ್ಮ ಆಟೋ ಡ್ರೈವರ್ ಆದ್ಯೋ. ಒಂದ್ 5 ಮಿನಿಟ್ಸ್ ಇರು, ಅಲ್ಲೇ ಇರು. ಎಷ್ಟಿದಕ್ಕೆ?
450.
450. ಒಂದ್ ನಿಮಿಷ ಕೊಟ್ಟೆ, ಅರ್ಜೆಂಟಾಗಿ ಸೆಲೆಬ್ರೇಟ್ ಮಾಡ್ಸಿದ್ವಿ.
ಅಲ್ಲೇ ಕಟ್ ಮಾಡ್ಬಿಡ್ತೀರಾ?
ಇಟ್ಕೊಳ್ಳಿ, ಹೇಳಿ.
Happy birthday to you. ಇವತ್ತು ಕಟ್ ಮಾಡ್ತಾ ಇದ್ದೀವಿ.
ಇವಾಗ ಬಂದ್ಬಿಡ್ತು ಹಂಗೆ ಬರ್ತಡೇ ವಿಶಸ್. ತೆಗಿ ಬಾಯ್ನ, ಅಯ್ಯೋ ಮೀನಿನ ಬಾಯ್ ತೆಗ್ದಂಗೆ. ಯಾರೆಲ್ಲ ನನ್ನ ಯೂಟ್ಯೂಬ್ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. Thank you. ಅಲ್ವಾ ಮುನ್ನ?